ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ಬಂದು ನಾನು ರೂಮ್ನ ಎಲ್ಲ ಸ್ವಲ್ಪ ಎಲ್ಲಿಂದಲ್ಲೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು, ಮತ್ತು ಸ್ವಲ್ಪ ಎಲ್ಲ ಆರ್ಗನೈಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ನನಗೆ ಏನೇನು ಬೇಕೆಲ್ಲ ಪ್ರಾಡಕ್ಟ್ಸು ಅದನ್ನೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಸೊ ಅದು ಕೂಡ ಬಂದಿದೆ. ಸರಿ ಅಂತ ನಾನು ಫರ್ನಿಚರ್ ಕೂಡ ನಾನು ಮೊನ್ನೆನೇ ಹೇಳಿದ್ದೆ. ಸೊ ಅದು ಸೆಕೆಂಡ್ಸೇನೆ, ಹೊಸದೇನಲ್ಲ. ಸೊ ಹೊಸದು ಕೇಳೋದಕ್ಕೆ ಹೋದೆ. ಸೊ ನನ್ನ ಬಜೆಟ್ಗೆ ಅದನ್ನೆಲ್ಲ ನಾನು ಮ್ಯಾಚ್ ಮಾಡಬೇಕಲ್ವ, ಸೊ ಹಂಗಾಗಿ ನಾನು ಸೆಕೆಂಡ್ಸೇ ತೊಗೊಂಡೆ. ಸೆಕೆಂಡ್ಸೇ ಅಂತಂದರೆ ಒಂದು 3-4 ಮಂತ್ಸ್ ಯೂಸ್ ಮಾಡಿದ್ದಾರೆ ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ಅದಕ್ಕೆ ಬೆಡ್ಡು ಕೂಡ ಬಂತು. ಇದು ಚೇರ್ ಮಾತ್ರ, ಐಬ್ರೋ ಚೇರ್ ಮಾತ್ರ ಕೆಳಗಡೆನೇ ಇದೆ. ಅದು ನಮ್ಮ ಮೆಟ್ಲು ತುಂಬಾ ಚಿಕ್ಕದು, ಅದ್ರ ಮೇಲೆ ಬರೋಕ್ಕಾಗ್ತಾಯಿಲ್ಲ, ಅದು ಹಗ್ಗ ಹಾಕಿ ಮೇಲೆ ಎತ್ತಬೇಕಂತೆ. ಸೊ ಹಂಗಾಗಿ ಅದೊಂದು ಕೆಳಗಡೆನೇ ಇದೆ. ನಾನು ಇನ್ನೇನು ತರಿಸ್ಕೊಂಡಿಲ್ಲ ಜಾಸ್ತಿ. ಅವ್ರ ಹತ್ರ ಸೆಟ್ ಎರಡು ಇರೋದ್ರಿಂದ ನಂಗೆ ಐಬ್ರೋ ಚೇರ್ ಒಂದೇ ಸಾಕಾಗಿತ್ತು. ಅವ್ರ ಹತ್ರ ಎರಡು ಇರೋದ್ರಿಂದ ಸ್ವಲ್ಪ ನನ್ನ ಬಜೆಟ್ಗೆ ಸರಿ ಹೋಗುತ್ತೆ. ಇನ್ನು ಮುಂದಕ್ಕೆ ಫ್ಯೂಚರಲ್ಲಿ ನಾನು ತೊಗೋಬೇಕಾಗುತ್ತೆ, ಆಮೇಲೆ ಜಾಸ್ತಿ ಬೀಳುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದೇ ಸಲ ತೊಗೊಂಡ್ಬಿಟ್ಟೆ. ಹಾಗೆಯೇ ಸ್ವಲ್ಪ ಪ್ರಾಡಕ್ಟ್ಸ್ನ ನಾನು ತೊಗೊಂಡು ಬಂದಿದ್ದೀನಿ. ತೀರಾ ನಾನು ಜಾಸ್ತಿ ತೊಗೊಳಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಎಲ್ಲ ತೊಗೊಂಡು ಬಂದಿದ್ದೀನಿ. ಅದನ್ನೆಲ್ಲ ಆರ್ಗನೈಸ್ ಮಾಡಬೇಕು. ಸೊ ನಾಳೆ ಶುಕ್ರವಾರ ನಾನು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಬೇಕು, ಹಂಗಾಗಿ ನಾನು ಬೇಗ ಎಲ್ಲ ಮಾಡ್ಕೋತಾ ಇದ್ದೀನಿ. ಸೊ ರೂಮ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲಿಂದೆಲ್ಲ ಸೆಟಪ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೀನಿ. ನೋಡೋಣ, ನಮ್ಮದು ರೂಮ್ ಬೇರೆ ತುಂಬಾ ಚಿಕ್ಕದು. ಸೊ ಹೆಂಗೆ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಪ್ಲ್ಯಾನ್ ಮಾಡ್ತೀನಿ, ಪ್ಲ್ಯಾನ್ ಮುಖಾಂತರ, ಪ್ಲ್ಯಾನ್ ಪ್ರಕಾರ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀನು ಇವಾಗ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಬಜೆಟ್ ಆಗಲಿ ಅಥವಾ ನಾನು ಪ್ರತಿಯೊಂದು ನಾನು ಏನಾದ್ರು ಮಾಡಬೇಕಂದ್ರೆ ಯೋಚನೆ ಮಾಡಬೇಕಾಗತ್ತೆ. ಹಾಗೆಯೇ ನಾನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ನಾನು ಇದಕ್ಕೆ ಈ ಇಷ್ಟಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ. ಅಂದರೆ ಏನಾಗೋಗುತ್ತೆ ಅಂದರೆ ಪ್ರತಿ ಏನೇ ಒಂದು ನಾವು ಮಾಡಬೇಕಂದ್ರೂ ಅಷ್ಟೇ ಸ್ಟಾರ್ಟಿಂಗಲ್ಲಿ ಎಲ್ಲ ಕಷ್ಟ ಅಂತಲೇ ಅನಿಸುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಈಸಿ ಆಗುತ್ತೆ ಅಂತ ಮನಸ್ಸಲ್ಲಿಟ್ಕೊಂಡು ಎಲ್ಲ ಮಾಡ್ಕೊತಾ ಇದ್ದೆ ಅಷ್ಟೇ. ಸೊ ಹಂಗೆ ಮಾಡಬೇಕು. ಸೊ ನಾವು ಪ್ರತಿಯೊಂದು ಇದಾಗುತ್ತಾ ಅದಾಗುತ್ತಾ ಅಂತ ಅಂದ್ಕೊಂಡು ಹಂಗೆ ಇದ್ದರೆ ಹಂಗೆ ಇದ್ಬಿಡ್ತೀವಿ, ನಾವೇನೂ ಮಾಡಲ್ಲ ಲೈಫಲ್ಲಿ. ಸೊ ಮೂವ್ ಆನ್ ಆಗ್ತಾ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ಟೋರೇಜ್ ರ್ಯಾಕು. ಇದರಲ್ಲಿ ಬಂದು ನಾನು ಲಾಸ್ಟ್ ವಿಡಿಯೋದಲ್ಲಿ I think ಬಾಡಿಗೆ ಮನೇಲಿ ನಾವು ಇದ್ವಲ್ಲ ಲಾಸ್ಟ್ ಟೈಮು, ಆ ಮನೆಯಲ್ಲಿ ಕಿಚನಲ್ಲಿ ನಾನು ಇಟ್ಟಿದ್ದೆ ಸ್ಟೋರೇಜ್ಗೆ ಅಂತ. ಮತ್ತು ಅದನ್ನು ತೊಗೊಂಡು ಬಂದು ಇದರಲ್ಲಿ ಇಟ್ಕೊಂಡ್ಬಿಟ್ಟೆ, ರೂಮಲ್ಲಿ ಇಟ್ಕೊಂಡ್ಬಿಟ್ಟೆ. ಅದರಲ್ಲಿ ಸ್ವಲ್ಪ ಟ್ಯಾಬ್ಲೆಟ್ಸು ಮತ್ತು ಬುಕ್ಸು, ಪೆನ್ಸು ಮತ್ತು ನ್ಯಾಪ್ಕಿನ್ಸು ಅಂಥವೆಲ್ಲ ಇಡೋದಕ್ಕೆ ಎಕ್ಸ್ಟ್ರಾ ಐಟಮ್ಸು, ಮತ್ತು ಈ ಕಟಿಂಗ್ ಪ್ಲೇಯರು ಸಣ್ಣ ಪುಟ್ಟ ಇರುತ್ತಲ್ಲ ಅಂಥವೆಲ್ಲ ಇಡೋದಕ್ಕೆ ಅಂತ ಇಟ್ಕೊಂಡ್ಬಿಟ್ಟೆ. ತುಂಬ ಫಿಲ್ ಆಗೋಗ್ಬಿಟ್ಟಿತ್ತು, ಅದರಲ್ಲಿ ಜಾಗನೇ ಇಲ್ಲ. ಏನಕ್ಕಾದ್ರು ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಜಾಗನೇ ಇಲ್ಲ, ಅದಕ್ಕೆ ಜಾಗ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ವೇಸ್ಟ್ ಐಟಮ್ಸ್ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಈ ರೂಮ್ ಹೆಂಗಾಗೋಗಿತ್ತು ಅಂದರೆ ಒಂಥರ ನನ್ನ ಮಗಳು ಟಾಯ್ಸ್ ರೂಮ್ ಥರ ಆಗೋಗಿತ್ತು. ಎಲ್ಲಿಂದೆಲ್ಲ ಹಂಗಂಗೆ ಹಂಗಂಗೆ ಹಾಕ್ಬಿಟ್ಟಿದ್ದೆ. ಇನ್ನೊಂದು ದೊಡ್ಡ ರೂಮಲ್ಲಿ ನಾನು, ನನ್ನ ಮಗಳು, ನಮ್ಮ ಹಸ್ಬೆಂಡ್ ಎಲ್ಲ ಮಲ್ಗೋದಲ್ವ, ಹಂಗಾಗಿ ಅಲ್ಲಿ ನೀಟಾಗಿ ಇಟ್ಕೊಂಡಿದ್ದೆ. ಈ ರೂಮಲ್ಲಿ ಸ್ವಲ್ಪ ಅಂದರೆ ಗಲೀಜೇನು ಇರಲಿಲ್ಲ. ಸೊ ಎಲ್ಲಿಂದಲ್ಲ ಹಂಗಂಗೆ ಬಿಟ್ಬಿಟ್ಟಿದ್ದೆ ಅಷ್ಟೇ, ನೀಟಾಗಿ ಇಟ್ಕೊಂಡಿರಲಿಲ್ಲ. ಸರಿ ಅಂತ ಅದನ್ನು ನಾನು ಕರೆಕ್ಟಾಗೆಲ್ಲ ಸೆಟಪ್ ಮಾಡ್ಕೊಬೇಕಲ್ಲ, ಹೆಂಗಂದ್ರೆ ಹಂಗೆ ಇಟ್ಕೊಳ್ಳೋದಕ್ಕಾಗಲ್ಲ. ಸೊ ನಾನು ಪಾರ್ಲರ್ ಓಪನ್ ಮಾಡ್ತಾಯಿಲ್ಲ, ಮನೆಯಲ್ಲೇ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಚಿಕ್ಕದಾಗಿ ಇಟ್ಕೋತಾ ಇದ್ದೀನಿ ಅಂದರೂ ಅದಕ್ಕೆ ತಕ್ಕಂತೆ ಮಾಡ್ಕೊಬೇಕಲ್ವ ಅಂತ ಅಂದ್ಬಿಟ್ಟು ನಾನೆಲ್ಲ ತೆಗ್ದಿಡ್ತಾ ಇದ್ದೆ. ಸೊ ಮಿರರೆಲ್ಲ ನಾನೇನೂ ಮಾಡಿಸ್ಲಿಲ್ಲ. ಡ್ರೆಸ್ಸಿಂಗ್ ಟೇಬಲ್ ಇದೆಯಲ್ಲ ಇದನ್ನೇ ನಾನು ಕ್ಲೀನ್ ಮಾಡಿಕೊಂಡು, ಆ ಕಡೆ ಇನ್ನೊಂದು ರೂಮಲ್ಲಿತ್ತು ಅದನ್ನೇ ಇಟ್ಕೊಂಡು ಮಿಕ್ಕಿದ ಐಟಮ್ಸ್ನೆಲ್ಲ ನಾನು ಅದರಲ್ಲೇ ಇಟ್ಟಿದ್ದೆ. ಸ್ಟೋರೇಜ್ ರ್ಯಾಕೆಲ್ಲ ನನ್ನ ಹತ್ರ ಏನೂ ಇರಲಿಲ್ಲ, ಹಂಗಾಗಿ ಒಂದೆರಡು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಸೊ ಅದು ಕೂಡ ಬಂದಿತ್ತು, ಅದರಲ್ಲೆಲ್ಲ ನೀಟಾಗಿ ಸ್ಟೋರೇಜ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಮತ್ತು ನಿಮ್ಗೆ ಇನ್ನೊಂದು ಟಿಪ್ಸು, ಫರ್ನಿಚರ್ ನಾವು ಯಾವುದೇ ಕ್ಲೀನ್ ಮಾಡಲಿ ಸ್ವಲ್ಪ ಆಯಿಲು ಬಟ್ಟೆ ನಾವು ಯಾವ ಬಟ್ಟೆಲಿ ಒರೆಸ್ತೀವಿ ನೋಡಿ, ಕಾಟನ್ ಬಟ್ಟೆ, ಅದಕ್ಕೆ ಆಯಿಲ್ ಹಾಕ್ಕೊಂಡು ನೀಟಾಗಿ ಒರೆಸಿ, ಆವಾಗ ಫರ್ನಿಚರು ಹಾಳಾಗಲ್ಲ, ಮತ್ತು ಅದು ತುಂಬ ದಿನ ಬಾಳಿಕೆ ಬರುತ್ತೆ. ನೀರು ಹಾಕಿ ಒರ್ಸೋಕೆ ಹೋದರೆ ಏನಾಗುತ್ತೆ ಅಂದರೆ ಅದು ಒಂಥರ ಏನಪ್ಪ ಎಲ್ಲ ಬೇಗ ಬಿರುಕು ಬಿಟ್ಕೊಂಡ್ಬಿಟ್ಟು ಹಾಳಾಗಿಬಿಡತ್ತೆ. ಹಂಗಾಗಿ ಆಯಿಲಲ್ಲೇ ಒರೆಸಿ ಸ್ವಲ್ಪ ಡಸ್ಟ್ ಬಂದಾಗ ಸ್ವಲ್ಪ ಎತ್ತಿ ಕಾಣ್ಬೋದು, ಬಟ್ ನೀಟಾಗಿರುತ್ತೆ, ಶೈನಿಂಗಾಗಿರುತ್ತೆ, ಆವಾಗವಾಗ ಒರೆಸ್ಕೋಬೋದು. ಸೊ ಹಂಗಾಗಿ ಆಯಿಲ್ನ ಹಾಕ್ಕೊಂಡು ಅಪ್ಲೈ ಮಾಡ್ಕೊಂಡು ಒರೆಸ್ಕೊಳ್ಳಿ. ನಾನು ಯಾವಾಗಲೂ ಇದೇ ಟಿಪ್ನ ಯೂಸ್ ಮಾಡಿಬಿಟ್ಟೆ ಕ್ಲೀನ್ ಮಾಡ್ಕೊಳ್ಳೋದು ಯಾವಾಗೂ ಫರ್ನಿಚರ್ನ. ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಕೋತಾ ಇದ್ದೆ. ಸೊ ಲಾಸ್ಟ್ ಟೈಮೇ ನಾನು ನೀಟಾಗೆಲ್ಲ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಇನ್ನೊಂದು ಸಲ ಪೂಜೆ ಎಲ್ಲ ಮಾಡಬೇಕಲ್ವ, ಹಾಗಾಗಿ ನೀಟಾಗಿ ಒರೆಸ್ಕೊತಾ ಇದ್ದೆ. ಮತ್ತು ನಾನು ಇನ್ನೊಂದು ಐಟಮ್ಸ್ ಎಲ್ಲ ತರಬೇಕಂದ್ರೆ ಚಿಕ್ಕಪೇಟೆಗೆಲ್ಲ ಏನೂ ಹೋಗೋದಕ್ಕೆ ಹೋಗಲಿಲ್ಲ, ಎಲ್ಲ ಇಲ್ಲೇ ತೊಗೊಂಡೆ. ನಮ್ಮ ಹೊಸಕೋಟೆಯಲ್ಲೇ ಇದೆ ಒಂದು ಕಾಸ್ಟ್ಯೂಮ್ಸ್ ಅಂಗಡಿ, ದೊಡ್ಡದೊಂದು ಅಂಗಡಿ ಆಗಿದೆ. ಸೊ ಅಲ್ಲೇ ಎಲ್ಲ ಸಿಗುತ್ತೆ. ಏನಂದರೆ ಒಂದು 300 400 ನಾವು ಉಳ್ಸೋಕ್ಕೋಸ್ಕರ ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋದರೆ ಸೇಮ್ ಐಟಮ್ಸ್ ಎಲ್ಲ ಕಾಸ್ಟ್ ಎಲ್ಲ ಸೇಮೇ. ಚಿಕ್ಕಪೇಟೆ ಕಮ್ಮಿ ಕಮ್ಮಿ ಅಂತೀವಿ, ಏನೂ ಇಲ್ಲ, ಯಾವ ಚಿಕ್ಕಪೇಟೆಲ್ಲೂ ಕಮ್ಮಿ ಇಲ್ಲ, ಏನಿಲ್ಲ. ಆ್ಯಕ್ಚುಲಿ ಎಲ್ಲ ಅಲ್ಲೇ ಹೋಗ್ತೀವಿ ಅಂತ ಅಂದ್ಬಿಟ್ಟು ಇನ್ನೂ ಜಾಸ್ತಿ ಹೇಳ್ತಾರೆ, ಮತ್ತು ಯಾಮರ್ಸಕ್ಕೆ ನೋಡ್ತಾರೆ ಜನಗಳು. ಸೊ ಅದಕ್ಕೋಸ್ಕರ ನಾಲ್ಕಾರು ಕಡೆ ವಿಚಾರಿಸಿ ನೋಡಿಬಿಟ್ಟು ನಾವು ಏನೇ ಹೋಗಲಿ ಒಂದು ಪ್ರಾಡಕ್ಟ್ಸ್ನ ತೊಗೊಬೇಕಾಗತ್ತೆ. ಇನ್ನೊಂದು ಕಾಸ್ಟ್ಲಿ ಐಟಮ್ಸ್ ಎಲ್ಲ ತೊಗೋಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ತೊಗೋಬೇಕಾಗತ್ತೆ. ಸೊ ನಮಗೆ ಏನೇ ಒಂದು ನಾಲೆಡ್ಜ್ ಇಲ್ದಿರ ಹೋಗ್ಬಿಟ್ರೆ ನಮ್ಮನ್ನು ಯಾಮರ್ಸೋದು ಜಾಸ್ತಿ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಅಲ್ಲಿ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ಆನ್ಲೈನಲ್ಲೆಲ್ಲ ನೋಡಿ ನನಗೆ ಏನು ಬೇಕೋ ಅಂದರೆ ಮೇಯ್ನು ಇಂಪಾರ್ಟೆಂಟು. ಸೊ ಇಲ್ಲಿ ನಾನು ಮನೆಯಲ್ಲೇ ಮಾಡ್ತಿರೋದ್ರಿಂದ ನನಗೇನು ಬೇಕೋ ಅದನ್ನಷ್ಟೇ ನಾನು ಮಾಡ್ಕೊತಾ ಇದ್ದೆ. ಆ್ಯಕ್ಚುಲಿ ನನಗೆ ಫೇಶಿಯಲ್ ಬೆಡ್ ಅವಶ್ಯಕತೆ ಇರಲಿಲ್ಲ, ಆ ಐಬ್ರೋ ಚೇರ್ ಒಂದು ಸಾಕಾಗಿತ್ತು. ಸೊ ಅವರೆರಡು ಕಾಂಬೋದಲ್ಲೇ ಕೊಡ್ತೀನಿ ಅಂತಂದಿದ್ದಕ್ಕೆ ನಾನು ತೊಗೊಂಡ್ಬಿಟ್ಟೆ. ಯೂಸ್ ಆಗುತ್ತೆ, ಫ್ಯೂಚರಲ್ಲಿ ಯೂಸ್ ಆಗುತ್ತೆ ನನಗೆ, ಯಾಕೆ ಬಿಡೋದು ಅಂತ ಅಂದ್ಬಿಟ್ಟು ತೊಗೊಂಡ್ಬಿಟ್ಟೆ. ಮತ್ತು ನನ್ನ ಬಜೆಟಿಗೆ ಮ್ಯಾಚ್ ಆಗಿದ್ದಕ್ಕಷ್ಟೇ ತೊಗೊಂಡಿದ್ದಿಲ್ಲ ಅಂದರೆ ನಾನು ತೊಗೊತಾ ಇರಲಿಲ್ಲ. ಹಾಗೆಯೇ ನಾನು ಕಿಟಕಿಗಳೆಲ್ಲ ನೀಟಾಗಿ ಒರೆಸ್ಕೊಂಡು, ಸೊ ಏನಂದರೆ ಜಾಗಕ್ಕೆ ಆಗುತ್ತೆ ಒಂದು ಫೇಶಿಯಲ್ ಬೆಡ್ಡು ಮತ್ತು ಡ್ರೆಸ್ಸಿಂಗ್ ಟೇಬಲ್ ಅಂದರೆ ಮಿರರ್ ಒಂದು. ಸೊ ನಾನು ರೂಮ್ಗೆಲ್ಲ ನಮ್ಮ ಮನೆಯವ್ರು ಹೇಳಿದ್ರು, ಇದು ವಾಲ್ಪೇಪರೆಲ್ಲ ಹಾಕ್ಸ್ಕೊಳ್ಳೋಂಗಿದ್ರೆ ಹಾಕ್ಸ್ಕೋ, ಇಟ್ಕೋ ಪರವಾಗಿಲ್ಲ ಅಂತ. ನಾನು ಪರ್ಮನೆಂಟಾಗಿ ಏನು ಅಲ್ಲಿ ಮಾಡೋದಿಲ್ಲ. ನನ್ನ ಮನೇಲೇ ತುಂಬ ಕನಸುಗಳಿದೆ, ಏನೇನೋ ಮಾಡಬೇಕು ಫ್ಯೂಚರಲ್ಲಿ ಅಂತ. ಸೊ ಹಂಗಾಗಿ ಸುಮ್ಮನೆ ಯಾಕೆ ವಾಲೆಲ್ಲ ಹಾಳು ಮಾಡೋದು ಬೇಡ, ಸದ್ಯಕ್ಕೆ ಹಿಂಗಿರಲಿ. ಸೊ ನಾವು ಮೇಯ್ನ್ ವರ್ಕ್ ನಮ್ಮದು ಇಂಪಾರ್ಟೆಂಟ್ ಆಗುತ್ತಲ್ವ, ಸೊ ಇರಲಿ, ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ನೋಡಿ, ನಾನು ಸ್ಟೋರೇಜ್ ರ್ಯಾಕ್ ಅನ್ನಲ್ವ ಇದೇನೆ. ಸೊ ಇದು ಕಿಚನಲ್ಲೆಲ್ಲ ಯೂಸ್ ಮಾಡ್ತಾರೆ ತರಕಾರಿಗಳಿಗೆಲ್ಲ, ಪ್ಲಾಸ್ಟಿಕ್ಕೇನೆ ಇದು. ನನಗೆ ಒಂದು 500 550 ಅಷ್ಟರಲ್ಲಿ ಬಂತು ಇದು. ತುಂಬ ನನಗೆ ಯೂಸ್ ಆಗ್ತಿದೆ ರ್ಯಾಕು. ತುಂಬ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಮತ್ತು ನೋಡಿದ್ರೆ ಅದು ಪ್ಲ್ಯಾಸ್ಟಿಕ್ ಅಂತ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ವರ್ತ್ ಅಂತ ಹೇಳ್ಬೋದು ಆ ಅಮೌಂಟಿಗೆ. ನನಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನನಗೆ ಸ್ಟೋರೇಜ್ಗೆ ಐಟಮ್ಸ್ನೆಲ್ಲ ಇಟ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗೋಗಿತ್ತು. ಎಲ್ಲ ಕಡೆ ಹುಡುಕ್ತಾ ಇದ್ದೆ. ವುಡ್ಡದ್ದು ಕೇಳೋದಕ್ಕೋದ್ರೆ 7-8 ತೌಸಂಡ್ ಹೇಳ್ತಾರೆ. ಏನಕ್ಕಪ್ಪ ಅಷ್ಟು ಇನ್ವೆಸ್ಟ್ಮೆಂಟ್, ಅವಶ್ಯಕತೆ ಇಲ್ಲ, ಮುಂದೆ ಎಲ್ಲಾದರೂ ಸಲೂನು ಪಾರ್ಲರ್ ಏನಾದರೂ ಮಾಡಿದಾಗ ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಇದೊಂದು ಇದು ಚಪ್ಪಲಿದು ಸ್ಟ್ಯಾಂಡು ರ್ಯಾಕ್ ಥರ ಬರುತ್ತಲ್ವ, ಆ ಥರ ಇದು. ಸೊ ಇದು ನನಗೆ ಯೂಸ್ ಆಯಿತು, ಯಾಕಂದರೆ ನಾನು ಸ್ವಲ್ಪ ಜ್ಯುವೆಲರ್ಸ್ ಇಟ್ಕೊಬೇಕು ಮತ್ತು ಸ್ವಲ್ಪ ಐಟಮ್ಸ್ನೆಲ್ಲ ನಾನು ಇಟ್ಕೊಳ್ಳೋದಿದೆ, ಎಕ್ಸೆಸ್ ಐಟಮ್ಸ್ ಎಲ್ಲ ಇದೆಯಲ್ವ, ಅದೆಲ್ಲ ಇಟ್ಕೊಳ್ಳೋಕೆ ನನಗೆ ಜಾಗನೇ ಇರಲಿಲ್ಲ. ಸೊ ಹೆಂಗೆ ಇಟ್ಕೊಳ್ಳೋದಪ್ಪ ಅಂದಾಗ ಒಂದು ಐಡಿಯಾ ಮಾಡಿ ಇದನ್ನು ಕೂಡ ನಾನು ತರಿಸ್ಕೊಂಡೆ. ಇದು ಕೂಡ ನನಗೆ 700 750ಗೂ ಏನೋ ಬಂತು. ಹಂಗಾಗಿ ನನಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ತರಿಸ್ಕೊಂಡೆ. ನಿಜವಾಗ್ಲೂ ಇದು ಫಿಟ್ಟಿಂಗ್ ಸಖತ್ ತಲೆನೋವು ಬಂದ್ಬಿಡ್ತು ನನಗೆ. ಇದೇನೇ ನನಗೆ ಮೊದಲೇ ಟೈಮ್ ಇಲ್ಲ ನನಗೆ, ನನ್ನ ಮಗಳು ಬರೋಷ್ಟರೆಲ್ಲ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಮಾಡ್ಕೊತಾ ಇದ್ದೆ ನಾನು. ಎಷ್ಟು ತಲೆನೋವು ಬಂತಂದರೆ ಇದು 1.5 ಅವರ್ ನಾನು ಫಿಟ್ಟಿಂಗ್ ಮಾಡಿದ್ದೀನಿ, ಅಷ್ಟು ತಲೆನೋವು ಬಂತು ನನಗೆ. ಅಂದರೆ ಅದು ಒಂದು ಸ್ವಲ್ಪ ಟೆಕ್ನಿಕ್ ಗೊತ್ತಾದರೆ ಮಾಡ್ಬೋದು, ಟೆಕ್ನಿಕ್ ಗೊತ್ತಾಗಿಲ್ಲ ಅಂದರೆ ನಾನು ಅದೇ ಡಬ್ಬ ಥರ ಕೊಟ್ಬಿಟ್ಟಿದ್ದಾರೆ, ಚೆನ್ನಾಗಿ ಕೊಟ್ಟಿಲ್ಲ ಐಟಮ್ಸು, ರಿಟರ್ನ್ ಮಾಡಿಬಿಡ್ಬೇಕು ಅನ್ನೋಷ್ಟು ಕೋಪ ಬಂದುಬಿಟ್ಟಿತ್ತು ನನಗೆ. ಆಮೇಲೆ ನಿಧಾನಕ್ಕೆ ಕೂಲಾಗಿ ಮಾಡಿದೆ. ಸೊ ಅದಕ್ಕೆ ಹೇಳೋದು, ಎಲ್ಲ ವಿಚಾರದಲ್ಲೂ ತಾಳ್ಮೆ ಇರಬೇಕು, ಆ ಥರ ಬೀಳಬಾರ್ದು ಅಂತ. ಸೊ ಆಮೇಲೆ ಕೂಲಾಗಿ ಮಾಡ್ದೆ, ಆಮೇಲೆ ನೀಟಾಗಿ ಕುತ್ಕೊಂತ ಆಮೇಲೆ ನಂಗೆ ಒಂಚೂರು ಸಮಾಧಾನ ಆಯಿತು. ಸಖತ್ ಬೇಜಾರಾಗೋಗಿತ್ತು, ಏನಪ್ಪ ಇದು ಅಂತ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸೊ ನಾನು ಸಾಯಂಕಾಲ ನಾನು ದೇವ್ರ ಮನೆ ಬೇರೆ ಕ್ಲೀನ್ ಮಾಡಿರಲಿಲ್ಲ, ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ನೆಕ್ಸ್ಟ್ ಡೇಗೆ ನಾನು ಬೆಳಗ್ಗೆನೇ ಅಷ್ಟೊತ್ತಿಗೆಲ್ಲ ಪೂಜೆ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟಿದ್ದೆ, ನಮ್ಮ ಮ್ಯಾಮ್ಗೆಲ್ಲ ಹೇಳ್ಬಿಟ್ಟಿದ್ದೆ ಬರೋದಕ್ಕೆ. ಅದಕ್ಕೆ ನಾನು ಬೇಗ ಬೇಗ ಎಲ್ಲ ಮಾಡ್ಕೊಂಬಿಡ್ಬೇಕು, ಎಷ್ಟೊತ್ತಾದರೂ ಆಗಲಿ ಅಂತ ಮೊದಲೇ ಫುಲ್ ಟಯರ್ಡಾಗಿ ಹೋಗಿದ್ದೆ ನಾನು. ಹಿಂದಿನ ದಿನ ಎಲ್ಲ ಸ್ವಲ್ಪ ಕೆಲಸಗಳು ಅದು ಇದು ಅಂತ, ಹಿಂದಿನ ದಿನ ಬೇರೆ ಕ್ಲಾಸ್ ಬೇರೆ ಇತ್ತು, ಕ್ಲಾಸೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಆಗೋಯಿತು ನಾವು ಬರೋಷ್ಟ್ರಲ್ಲಿ ಮನೆಗೆ. ಹಾಗಾಗಿ ಅಲ್ಲೇ ಟಯರ್ಡ್ ಆಗೋಗಿತ್ತು. ಸರಿ ಅಂತ ಸ್ವಲ್ಪ ಪ್ರಾಡಕ್ಟ್ಸ್ನೆಲ್ಲ ತೊಗೊಂಡು ಬಂದಿತ್ತಲ್ವ, ಎಲ್ಲ ಆರ್ಡ್ರ್ ಮಾಡಿದ್ದಿದ್ದೆಲ್ಲ ಇತ್ತು. ಮತ್ತು ಸ್ವಲ್ಪ ಕಾಸ್ಮೆಟಿಕ್ಸು ನಾನು ತೊಗೊಂಡು ಬಂದಿದ್ದೆ, ಅವೆಲ್ಲ ಹಾಗೇ ಇಟ್ಟಿದ್ದೆ. ಸರಿ ರ್ಯಾಕಲ್ಲಿ ಅವೆಲ್ಲ ನೀಟಾಗಿ ಜೋಡಿಸ್ಕೊಂಬಿಡೋಣ ಅಂತ ಎಲ್ಲ ತೆಗೆದು ಓಪನ್ ಮಾಡ್ತಾಯಿದ್ದೆ.
ಇಷ್ಟು ಬಿಲ್ ಆಯಿತು, ಇಷ್ಟಕ್ಕೆ ಇಷ್ಟು ಆಯಿತಾ ಅಂತ ಅನಿಸ್ಬಿಡ್ತು. ಸೊ ನಿಮ್ಗೇನಾದರೂ ಅಮೌಂಟು ಅಥವಾ ಏನು ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದೆ ಏನಾದರೂ ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟಲ್ಲಿ ಮಾಡಿ, ಇನ್ನೊಂದು ಸಲ ವೀಡಿಯೋ ಮಾಡಿ ನಾನು ಹೇಳ್ತೀನಿ. ಅದ್ರ ಏನೇನು ನಾನು ಯಾವುದಕ್ಕೆ ಎಷ್ಟೆಷ್ಟೆಲ್ಲ ಪ್ರೈಸ್ ಕೊಟ್ಟೆ, ಎಷ್ಟೆಷ್ಟೆಲ್ಲ ಆಯಿತು ಅಂತ ಅಂದ್ಬಿಟ್ಟು ನಾನು ಇನ್ನೊಂದು ವೀಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ನಿಮಗೆ ಬೇಕಿದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಮತ್ತು ಪೆಡಿಕ್ಯೂರ್ದೊಂದು ಕಡೆ, ಫೇಶಿಯಲ್ದೊಂದು ಕಡೆ, ಕ್ಲೀನಪ್ದೊಂದು ಕಡೆ, ವ್ಯಾಕ್ಸ್ದೊಂದು ಕಡೆ ಎಲ್ಲ ನೀಟಾಗಿ ಜೋಡಿಸ್ಕೋತಾ ಇದ್ದೆ. ಸೊ ನಾನು ಮೊದಲೇ ಹೇಳಿದಾಗ ಹೆವಿ ಬಜೆಟ್ ನಾನು ಯಾವುದಕ್ಕೂ ಹಾಕಿಲ್ಲ. ಎಮರ್ಜೆನ್ಸಿಗೆ ನನಗೆ ಏನೇನು ಬೇಕೋ, ಎಷ್ಟೆಷ್ಟು ಬೇಕೋ ಅಷ್ಟನ್ನೇ ನಾನು ಹಾಕ್ಕೊಂಡಿದ್ದೀನಿ. ಸೊ ಸ್ಟಾರ್ಟಿಂಗೇ ನನಗೆ ಹೆವಿ ಅಮೌಂಟ್ ಹಾಕೋದಕ್ಕೂ ನಾನು ಅಷ್ಟು ಇನ್ವೆಸ್ಟ್ಮೆಂಟು ಇರಲಿಲ್ಲ. ಮತ್ತು ಇನ್ನೊಂದು ನನಗೆ ಕೋರ್ಸ್ಗೆ ಅದಕ್ಕೆ ಇದಕ್ಕೆಲ್ಲ ಸಿಕ್ಕಾಪಟ್ಟೆ ಅಮೌಂಟು ಖರ್ಚಾಗೋಗಿದೆ. ಹಂಗಾಗಿ ನಾನು ಅಷ್ಟು ಅಮೌಂಟ್ ಹಾಕೋ ಅಷ್ಟು ಇದ್ರಲ್ಲಿ ಇರಲಿಲ್ಲ. ಸರಿ ಅಂತ ಬೇಗ ಬೇಗ ಎಲ್ಲ ಜೋಡಿಸ್ಕೊತಾ ಇದ್ದೆ. ಒಂದೊಂದು ಕ್ಷಣಕ್ಕೂ ಟೈಮ್ ಆಗೋಯ್ತು, ಟೈಮ್ ಆಗೋಯ್ತು ಅಂತ ಎಷ್ಟು ಫೀಲ್ ಆಗ್ತಿತ್ತು ಗೊತ್ತಾ ನನಗೆ. ಸರಿ ಅಂತ ಎಲ್ಲ ನೀಟಾಗೆಲ್ಲ ಜೋಡಿಸ್ಕೊಂಡು ಅಡುಗೆ ಬೇರೆ ಮಾಡಬೇಕಾಗಿತ್ತು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಬೇಕಾಗಿತ್ತು. ಅದೇ ಟೆನ್ಷನಲ್ಲಿ ಮಾಡ್ತಾಯಿದ್ದೀನಿ ನಾನು. ಸೊ ನನ್ನ ಪುಟ್ಟ ಹೋಮ್ ಮಿನಿ ಪಾರ್ಲರು ಸೊ ಯಾವ ರೀತಿ ಬರುತ್ತೆ ಅಂತ ಫೈನಲ್ ನೋಡ್ತಾ ಇರಿ, ತೋರಿಸ್ತೀನಿ. ಸೊ ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ ವೀಡಿಯೋ, ಸ್ಮಾಲ್ ವೀಡಿಯೋ ಪೂಜೆ ಮಾಡಿರೋದು. ಸೊ ಇದನ್ನು ಎಡಿಟ್ ಮಾಡಿರಲಿಲ್ಲ, ಹಂಗಾಗಿ ಇದನ್ನು ಈಗ ಎಡಿಟ್ ಮಾಡಿ ಹಾಕಿದ್ದೆ ಅಷ್ಟೇ, ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ಸೊ ಈಗ ತಾನೇ ಬೆಳಿಬೇಕು ಅಂತ ಹೆಜ್ಜೆ ಇಟ್ಟಿದ್ದೀನಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮನ್ನೆಲ್ಲರನ್ನೂ ಕೇಳ್ಕೊತೀನಿ. ಸೊ I hope video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ಯಾರ್ಯಾರು ವಾಚ್ ಮಾಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋ ಇಷ್ಟೇ. ಸೊ ಹೇಗಿದೆ, ಹೇಗೆ ಕಾಣ್ತಾ ಇದೆ? ಸೊ ಚೆನ್ನಾಗಿದೆ, ನನಗೆ ತಕ್ಕಂತೆ ಚೆನ್ನಾಗಿದೆ. ನಾನು ಯಾವುದೇ ರೀತಿ ಡೆಕೋರೇಷನ್ ಏನೂ ಮಾಡಲಿಲ್ಲ, ಗೋಡೆ ಎಲ್ಲ ಹಾಳಾಗುತ್ತೆ ಅಂತ ನಾನು ಏನೂ ಮಾಡೋಕ್ಕೋಗಿಲ್ಲ. ಸೊ ನೋಡಿ ಎಷ್ಟು ಟಯರ್ಡಾಗೋಗಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗ್. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, take care, bye bye.